ಅವಳೇನೋ ಬಂದವಳಂತಲ್ ರಂಗಮ್ಮ. ಹ್ಞೂ ಬಂದವಳೆ. ಹ್ಞೂ ತಗ, ಅವಳ್ದೇನು ಹೇಳ್ತಿ, ನಾನೇನು ಯಾಕೆ ತಲೆ ಕೆಡಿಸ್ಕೊಂಬಕೋ ಇಲ್ಲ. ನಮ್ಮ ಅಕ್ಕರ ಮನೆ ಕಡೆಗೆ ಹೋಗಿಲ್ಲ. ನಮ್ಮ ಅಕ್ಕ ಇನ್ನೊಂದಿದ್ದು ನಾನಂತೂ ಮಾತಾಡ್ಸೋದೇ ಇಲ್ಲ. ಮಾತಾಡ್ಸಲ್ವೇನು? ಹ್ಞೂ ಅದಕ್ಕೆ ಅಕ್ಕ ತಂಗಿಯರಿಬ್ಬರು ಜೊತೆ ಓಡಾಡೋದು ಕಾಮಲ್. ಹ್ಞೂ ಹಂಗಾರೆ ನಿಮ್ಮ ಅಕ್ಕ ಮಾತಾಡ್ಸಲ್ಲ ಅಂತಳ್ನೆ. ಅವಾಗ ಅವಳು ತಿರ್ಗ ಮನೆ ಕರ್ಕೊಂಬಂದ್ಲ, ಅದಕ್ಕೆ ನಾನು ಅವಾಗಿಂದ ಮಾತಾಡ್ಸ್ದಂಗಾಯ್ತು. ಹ್ಞೂ ಏ ನಮ್ಮ ಅಕ್ಕ ಇಂತಾಗ ಒಳ್ಳೆ ಬುದ್ಧಿ ಇಲ್ಲ. ನಾನು ಅವಾಗ ಎರಡು ದಿನ ಇರ್ತೀನಿ ಅಂದರೆ ಹಂಗೆ ಮಾತಾಡಿಳ ಹಂಗೇನು. ಹ್ಞೂ ಎಷ್ಟು ಇದನ್ನು ಮಾಡಿಲ್ಲ. ಥೂ ಅಯ್ಯಪ್ಪ, ಬೋಲ ಇದ್ರಂತಾಳು ಯಪ್ಪ ನಮ್ಮ ಅಕ್ಕಯ್ಯ. ಅದಕ್ಕೆ ಮಾತಾಡ್ಸಕ್ಕೆ ಹೋಗಲ್ಲ ಅವಳನ್ನ. ಸಿಕ್ಕಿದ್ಲು. ಹ್ಞೂ ಇಲ್ಲಿ ಸಿಕ್ಕಿದ್ಲು. ನಾನು ಎಲ್ಲೆಲ್ಲ ಹುಡುಕ್ತಿದ್ದೆ, ಎಲ್ಲಿ ಸಿಗ್ತಾಳೆ ಅವಳು ರಂಗಿ ಬುಡ್ಡಿ ಅಂಬಾಳು, ರಂಗಿ ಅಂಬಾಳು ಎಲ್ಲಿ ಸಿಗ್ತಾಳೆ ಅಂತೇಳಿ ನೋಡ್ತಿದ್ದೆ. ಈಗ ಸಿಕ್ಕಿಳು ಈಗ. ಹ್ಞೂ ನೀನು ಬೋಲೋ ಇದೆಯಾ ಕಣೆ ರಂಗಿ. ಯಾಕೆ ಯಾಕೆ ಯಾಕಂದರೆ ದುಡ್ಡು ಒಡವೆ ಎಲ್ಲನ ನೀನು ಹೊತ್ಕೊಂಡೋಗಿ ನನ್ನ ಮೇಲೆ ಇಕ್ಕಿದೀಯೆ, ನನ್ನ ಕೆಟ್ಟಳ್ನ ಮಾಡಿದೀಯೆ. ನನಗೆ ಏಟ್ ಕೊಟ್ಟೆ ನೀನು? ಹಾಂ ಏನು ಐವತ್ತು ಸಾವಿರ ಕೊಟ್ಟೆ ಅಷ್ಟೇ ಒಡವೆ ದುಡ್ಡು ಏನೈತೆ ನಿಮ್ಮ ಅಕ್ಕ ಇರ್ದು ಹೊಲ ಮಾರಿರೋದೆಲ್ಲನ ಎಲ್ಲ ಓದ್ಕೊಂಡೋಗಿರಳ್ ನೀನು. ಹ್ಞೂ ಐವತ್ತು ಸಾವಿರಕ್ಕೋಸ್ಕರ ನಾನು ಅವಾಗ ಆಸೆ ಬಿದ್ದು ನಿನ್ನ ಜೊತೆಗೆ ಬಿದ್ದು ನಾನು ಕೆಟ್ಟಳಾದ್ನಲ್ಲಿ ಎಲ್ಲ ಓದ್ಕೊಂಡೋಗಿರಳ್ ನೀನು. ನನ್ನ ಮೇಲೆ ಹೇಳಿದೀಯ ಎಲ್ಲಾರು ತಗೋನು ಸಿಗ್ಲಿ ಅಂತ ಕಾಯ್ತಿದ್ದೆ, ಎಲ್ಲೂ ಸಿಗ್ಲಿಲ್ಲ ನೀನು, ಇಲ್ಲಿ ಸಿಕ್ಕದೆ. ಹಾಂ ನನ್ನ ಕಣ್ಣಿಗೆ ಬೀಳಲಿ ಅಂತ ನೋಡ್ತಿದ್ದೆ. ಏನು ಮಾಡ್ತೀಯ ನೀನು? ಸಿಗ್ತಿರ್ಲಿಲ್ಲ, ಬಚ್ ಬಚ್ಕೊಂಡು ಓಡಾಡ್ತೀಯ. ಹಾಂ ನೀನು ತಪ್ಪಿರೋದ್ ಕಲ್ವೆ ನೀನು ಬಚಿಕೆಮದು. ಹಾಂ ಎದ್ದಾಗ ನೋಡಿದ್ಕೆ ಹಾಂ ನಾನು ನೋಡಿರ ಅಪ್ಪನ ಹತ್ಲಾಗ ಹೋಗ್ತೀಯ. ಹಾಂ ನಿಂತಾಗ ಎಂಥ ಬುದ್ಧಿ ಐತೆ ಹೇಳು. ಅಯ್ಯೋ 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 ಏಳು ಕೈಗೆ ರಂಗಿ ಸಿಗೆ ಬಿದ್ಲಲ್ಲಪ್ಪ ಇವಾಗ. ಯಾಕೆ ಅಮ್ಮಣಿ ರಂಗಮ್ಮನ ಮೇಲೆ ಗುದ್ದಾಟಕ್ಕೆ ಬಂದಿದ್ಯಾ ಅಜ್ಜಿ? ಅವಾಗ ಇವ್ರಮ್ಮ ಇವ್ರ ಅಕ್ಕಯ್ಯ ರಾಜಮ್ಮ ಹೊಲ ಮಾರಿರೋದೆಲ್ಲನ ಇವಳ ತಂಗಿ ರಂಗಿ ಹೊತ್ಕೊಂಡು ಹೋಗಿರೋದು. ಹ್ಞೂ ಹೊತ್ಕೊಂಡು ಎಲ್ಲ ನನ್ನ ಹತ್ರ ಎಲ್ಲ ಇಸ್ಕೊಂಡು ಅವಳು ಹೊತ್ಕೊಂಡು ಹೋಗ್ಯಾಳಂತ ಅವಳ ಮೇಲೆ ಹೇಳವಳೆ. ಹ್ಞೂ ನನ್ನ ಮೇಲೆ ಹೇಳವಳೆ. ಹ್ಞೂ ಅಲ್ಲ ನೋಡಿ ಎಷ್ಟಿರ್ಬೇಕು, ಏಳು ಏಳು ಮೇಲೆ ಹೇಳಿಲ್ಲ, ಹ್ಞೂ ನನ್ನ ಮೇಲೆ ಹೇಳವಳೆ ಎಲ್ಲರೂ ಕೊಟ್ಟು ನಾನು. ಅದಕ್ಕೆ ಮತ್ತೆ ಈಗ ನಮ್ಮ ಅತ್ತೆ ಎಲ್ಲ ವಿಷಯ ನಂತಾಗೆ ಹೇಳ್ತು. ಹ್ಞೂ ನೀನು ಬೋಲಿದ್ಯಾ ಇವಾಗ ನಿನ್ನ ಗಂಡನ ಮನೆಗೆ ಏನೈತೆ ಅದು ಹೊಲನ ಅದನ್ನೆಲ್ಲನ ಕೊಟ್ರೆ ಸರಿ. ಹ್ಞೂ ಕೊಡ್ಲಿಲ್ಲ ಅಂದ್ರೆ ನಾನೇನು ಸುಮ್ಕಿರಲ್ಲ. ಎಲ್ಲೈತಿ? ಹಾಂ ನಮ್ಮ ತಗೆಲ್ಲೈತೆ ಹೊಲ? ಹಾಂ ಎಲ್ಲೈತೆ ಹೇಳು? ಸುಮ್ಮನೆ ಮಾತಾಡ್ತೀಯ. ನಮ್ಮ ತಗೆಲ್ಲೈತೆ, ನಮ್ಮ ತಗೋಲಿದ್ರೆ ನಾನು ಯಾಕೆ ಹಿಂಗೆ ಮಾಡ್ತಿದ್ದೆ? ಬಾರೆ. ಹ್ಞೂ ಕಿಟ್ಟು ಬಿಟ್ಟು ಮುಂದೆ ಎಲ್ಲರ ಮುಂದೆ ಏಳು. ಹ್ಞೂ ನಮ್ಮ ಮಾಮ ನಮ್ಮ ಅತ್ತೆರ ಮುಂದೆಲ್ಲ ಹೇಳ್ಬೇಕು. ಏಳವರೆಗೂ ಬಿಡಲ್ಲ, ನಾನು ಜುಟ್ಟು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ ಲೋಪರ್ ಮಂಡೆ. ನಾನು ಯಾಕೆ ಹೇಳಲ್ಲ? ಹ್ಞೂ ನಾನು ಹೇಳಲ್ಲ. ಹ್ಞೂ ಆವಾಗಲೇ ಗೊತ್ತೈತೆ ಹೋಗೋರ್ಗು. ಹ್ಞೂ ನಾನು ಇನ್ಯಾಕೆ ಹೇಳೋಣ ಹೋಗೆ. ಹ್ಞೂ ನೀನು ಹೋದ್ಮೇಲೆ ನಾನು ಅವ್ರ ತಾಗೆ ಗುದ್ದಾಡಿದ್ದೀನಿ. ಅವಾಗಿಂದ ಏಟ್ರಾಗಿರ್ಬೇಕು ಆಟ್ರಾಗೆ ಇರೋದು. ಹ್ಞೂ ನಾನು ನಮ್ಮ ಅಕ್ಕಯ್ಯನ ಮಾತಾಡ್ಸಲ್ಲ. ಅಕ್ಕಯ್ಯನೂ ಇಲ್ಲ ಯಾವಳ ಇಲ್ಲ ಹೋಗು. ಹ್ಞೂ ನಾನು ಯಾವಳ ತಕೋ ಯಾವನ್ ತಕೋ ಬರಲ್ಲ. ನನ್ನ ಯಾಕೆ ಕರಿತೀಯ ನೀನು? ಬಿಡ್ರತ್ತ ಆಗೋಗಿರೋದ್ನೇನು? ಹ್ಞೂ ಆಗೋಗಿರೋದ್ನೇನು ಮಾತಾಡಿರೋ ಇಷ್ಟೇನೆ. ಸುಮ್ಕಿರೇ ವಿಜಿ. ಹ್ಞೂ ಸುಮ್ಮನಿರು. ಇಲ್ಲ ಬಿಡಲ್ಲ ಕಣಂಟಿ, ನಾನು ಬಿಡಲ್ಲ. ಅದು ಯಾರು ಹೇಳಿದ್ರು ಬಿಡಲ್ಲ. ಹ್ಞೂ ಯಾರು ಹೇಳಿದ್ರು ಬಿಡಲ್ಲ. ಯಾಕೆ ಬಿಡ್ಬೇಕು ಹೇಳು? ಏನು ಮಾಡ್ತೀಯ? ನನ್ನೇನು ಮಾಡ್ತೀಯ ಇವಾಗ ನೀನು? ಏನು ಮಾಡ್ತಾ ನೋಡು. ಹ್ಞೂ ಮಾಡೋದು ಮಾಡ್ತೀನಿ ನಾನೆಲ್ಲ ಸರಿಯಾಗಿ. ಓ.
ಕೊಟ್ಟಿದ್ದೇನೆ ಅದ್ರಾಗೆ ಐವತ್ತು ಸಾವಿರ ನನಗೆ. ಹ್ಞೂ ಇವಾಗ ಬಂದು ಎಲ್ಲರ ಮುಂದೆ ಹೇಳ್ಬೇಕು ನನ್ನ ಬಗ್ಗೆ. ಎಲ್ಲ ಒಂದು ಕಡೆಗೆ ಅವ್ರಿಗೆ ಮನ್ಸಾಗ ಇದ್ದೇ ಇರುತ್ತೆ. ಅದಕ್ಕೆ ಮತ್ತೆ ಹ್ಞೂ ಕಿಟ್ಟು ಬಿಟ್ಟು ಮುಂದೆ ನಮ್ಮ ಅತ್ತೆ ನಮ್ಮ ಮಾವನ ಮುಂದೆ ಎಲ್ಲರ ಮುಂದೂ ಹೇಳ್ಬೇಕು. ಬಾರೆ ಹೇಳು, ಬಾರೆ ಹೇಳು. ಅಲ್ಲ ಆಗೋಗಿರೋದು ಏನು ಈ ಪಿಳ್ಳೆ ಅಂತನು ಏ ಹೇಳು, ಆಗೋಗಿರೋದ್ರ ಬಗ್ಗೆ ಯೋಟಾನ ತಲೆ ಕೆಡ್ಸಮಕ್ ಹೋಗ್ಬಾರ್ದು. ಅದೇ ಮತ್ತೆ ಅಲ್ಲಿ ಯೋಸರ್ಸೋದ್ ಮಾತ ಸುಮ್ಮನಾಗ್ರಮ್ಮ ಮಾತ, ಯಾಕೆ ಸುಮ್ಮನೆ ಅತ್ತ ಗುದ್ದಾಡ್ತೀರಾ? ಈ ದಿನ ಓಡೋಕ್ ಬಂದಿರಲ್ದು, ಓಡೋದಳ್ದು ಈಗ ಜೋರಾಗೈತಿ. ಹ್ಞೂ ಓಡೋಕ್ ಬಂದಿರಲ್ದು. ಏ ಹೋಗೆ, ಏನು ನಾವೆದ್ದಾಳಮ್ಮಂಗಿಲ್ಲಿ ರಂಗಂಟಿ ನೋಯಕ್ ಬಂದವಳೆ. ಏ ರಂಗಂಟಿ, ಹ್ಞೂ ಸರಿಗೆ ತೀಡಿಕೊಂಡು ಕೊಟ್ಟು ಹೇಳ್ತೀನಿ. ಹ್ಞೂ ನಾವೆದ್ದಾಳಮ್ಮಂಗೆ ಬಂದವಳೆ. ಮುಚ್ಚೆ ಬಾಯಿ ನೀನು. ಹ್ಞೂ ಮಾತಾಡಿದಿ ಅಂದ್ರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ ನಾನು. ಯಾವಳು ಹೇಳಿದ್ರು ಬಿಡಲ್ಲ. ಎಳ್ಕೊಂಡು ಹೋಗಿದ್ದು ಎಳ್ಕೊಂಡು ಹೋಗಿದ್ದೆ ಏನು ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀನಿ ನಾನು. ಹ್ಞೂ ಅದನ್ನೇನು ಮಾಡ್ಬೇಕು ಅದನ್ನ ಮಾಡ್ತೀನಿ ನಾನು. ಈಗ ಬಂದವಳೆ ತಯ್ಯಾರಿ ಈ ದಿವಸ ಓಡೋಗಿ. ಹ್ಞೂ ಎಲ್ಲ ನೀನು ಹೊತ್ಕೊಂಡು ಹೋಗಿರೋದೆ ಅಂತಲೇ ಹೇಳೋದು. ಹ್ಞೂ ರಂಗಂಟೆ ಏನಲ್ಲ, ನೀನೇ ಮತ್ತೆ ಹೊತ್ಕೊಂಡು ಹೋಗಿರೋದು ಕಳ್ಳಿ. ಹ್ಞೂ ದುಡ್ಡಿಗಾಗಿ ಬಂದು ಯೋಸ್ ಮದ್ವೆ ಆಗಿ ಹಿಂಗೆ ಓಡಾಡಿದ್ಲ. ಹ್ಞೂ ಅದೇ ಇನ್ಯಾವ ಯೋಸ್ ಜನ ಗಂಟೆ ಹಾಕೊಂಡಿದ್ಲ ಏನೋ, ಈಗ ಬಂದವಳೆ. ಹೋಗೇ ನೀನು ಹಿಂಗಂದೇಟ್ಕೇನು ನಾನೇನು ಸುಮ್ಮನಾಗ ಅಂತಾಳಲ್ಲ. ಹ್ಞೂ ನೀನು ಹಂಗಂದೇಟ್ಕೇನು ಸುಮ್ಮನಾಗಲ್ಲ ಕಣೆ, ನೀನು ಹಂಗಂದೇಟ್ಕೇನು ಸುಮ್ಮನಾಗಲ್ಲ. ಸುಮ್ಮನೆ ಇವಾಗ ನಿಮ್ಮ ಪಾಡಿಗೆ ನೀವೇ ಇದ್ರೆ ಅವ್ರ ಪಾಡಿಗೆ ಅವರೇ ಇದ್ದಾರೆ. ಸುಮ್ಮನಿರಮ್ಮ, ಯಾಕೆ ಅದ್ಕಕ್ಕೆ ಹೋಗ್ತೀಯ? ಅದು ಹಿಂಗ್ಲದ ಯೋಟ್ಕೆ ಹತ್ಕಿರುನು ಆಟೆಯ. ಹ್ಞೂ ಸುಮ್ಮನೆ ಯಾಕೆ ಇದು ಮಾಡಕ್ಕೆ ಹೋಗ್ತೀಯ? ಸುಮ್ಕಿರಮ್ಮ, ಸುಮ್ಕಿರು. ಇಲ್ಲ ಕಣ್ ಸಣ್ಣಿಂಗಜ್ಜಿ, ಬಿಡಲ್ಲ. ಯಾರು ಹೇಳಿದ್ರು ಬಿಡಲ್ಲ ನಾನು, ಯಾರು ಹೇಳಿದ್ರು ಬಿಡಲ್ಲ. ನೋಡಿ ಮಾತಾಡಿ. ಹಾಂ ಇವಾಗ ಗಂಡನ ಮನೆಯಾಗೆ ಇವಾಗ ಹೊಲ ಬಂದೈತೆ. ಇವಾಗ ಅಣ್ಣ ತಮ್ಮಳದೆಲ್ಲನ ಭಾಗ ಹೋಗ್ಯವ್ರಂತೆ. ಇವಾಗ ಅದನ್ನೆಲ್ಲನ ದುಡ್ಡ ಕೊಡಬೇಕು, ಇಲ್ಲ ಹೊಲ ಕೊಡಬೇಕು. ಎಲ್ರಾಗ ಒಂದು ತೀರ್ಮಾನ ಮಾಡ್ಕೊಡ್ಬೇಕು. ಇವಳೇ ಮಾಡಿರೋ ತಪ್ಪದು. ಹ್ಞೂ ಇವಳೇ ದುಡ್ಡು ಎಲ್ಲನ ಹೊಲ ಮಾರಿರೋದು ಏಳು ಲಕ್ಷ ದುಡ್ಡು. ಹ್ಞೂ ಅವ್ರ ಅಕ್ಕಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಎಲ್ಲನ ಓದ್ಕೊಂಡು ಹೋದ್ಲು. ಎಲ್ಲ ಇವಳು ಸಾಲ ತೀರಿಸ್ಕೊಂಡ್ಲು. ಇವಳು ಗಂಡ ಇವಳು ಮಾಡಿರೋ ಅಂತ ಸಾಲ ತೀರಿಸ್ಕೊಂಡು ನಮಗೆಲ್ಲ ಒಂದು ಮೂವತ್ತ್ನಾಲ್ಕು ಸಾವಿರ ದುಡ್ಡು ಕೊಟ್ಲ. ಒಂದು ಐವ ಮೂವತ್ತ್ನಾಲ್ಕು ಸಾವಿರನೇ ಕೊಟ್ಟಿದ್ದು, ಐವತ್ತು ಸಾವಿರನೂ ಕೊಡಲಿಲ್ಲ. ಹ್ಞೂ ಎಲ್ಲ ಹಾಳು ಮಾಡಿದ್ಲು ನಮ್ಮನ್ನ, ಕೆಟ್ಟರಂಗೆ ಮಾಡಿದ್ಲು, ನಮ್ಮ ಜೀವನ ಹಾಳು ಮಾಡಿಕ್ಕಿದ್ಲು ಇವಳಿಂದಾನ. ಥೂ ಹೇಳು. ಹ್ಞೂ ಇಂಥ ಲೋಪರ್ ಮುಂಡರ್ ಮಾತು ಕೇಳಿದ್ರೆ ಅಷ್ಟೇ. ಹ್ಞೂ ಅದ್ವಾನ ಎದ್ದು ಹೋಗ್ತಾರೆ. ಓಹ್ ಈಗ ಬಂದವಳೆ. ಈ ದಿನ ಎತ್ತೋಗಿದ್ದೆ ಮತ್ತೆ ಅವಾಗಲೇ ಬರ್ಬೇಕಿಲ್ವೇನೆ ನೀನು? ಏನು ಇಂಥದ್ದು ಮಾಡ್ತಿರ್ಲಿಲ್ಲ ನೀನು, ನ್ಯಾವೇದಾಳಾಗಿದ್ರಿ. ಹ್ಞೂ ನೀನೇನೇ ನ್ಯಾವೇದಾಳೆ, ನೀನು ನ್ಯಾವೇದಾಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಕಣೆ. ಹ್ಞೂ ನೀನು ಓಟು ಬಿಟ್ಟಾರ ಆಗಿದ್ದಕ್ಕೆ ಓಟು ಬಿಟ್ಟು ಕೆಲಸ ಮಾಡಿ ಓಡೋಗಿ ಈಗ ಹಂಗೇನೆ ದೊಡ್ಡ ಗ್ರಾಸ್ತಿ ಏನು ದೊಡ್ಡ ಇದು ಅಮ್ಮಂಗೆ ಬಂದವಳೆ. ಹ್ಞೂ ಬೋಲ್ ಒಳ್ಳೆಯವಳು. ಇಷ್ಟು ದಿವಸ ಓಡೋಗಿ ಈಗ ಬಂದವಳೆ. ಹ್ಞೂ ಕೊಟ್ಟಿರ್ಲಿಲ್ವೇನೆ ನೀನು, ಬಿಸಾಕಿರ್ಲಿಲ್ವೇನೆ, ಮುಚ್ಕೊಂಡಿರೇ. ಓ ನೀನು ನನಗೆ ಗೊತ್ತೈತೆ, ನೀನು ನೀನು ಹೆಂಗೆ ಹೇಳೋದು ನಾನು ಹೇಳ್ಬೇಕಂಬದು. ನನ್ನ ಗಂಡಂದು ಯಾಕೆ ಕೊಡೋಣ ನಾನು ಹೊಲನ? ಹ್ಞೂ ನಾನು ಯಾತಕ್ಕೆ ಕೊಡನಿ? ನಾನು ಕೊಡಲ್ಲ. ಕೊಡ್ಲಿಲ್ಲ ಅಂದ್ರೆ ನಾನು ಬಿಡಲ್ಲ. ಹ್ಞೂ ನೀನು ಏನು ಮಾರ್ಕೊಂಡು ತಿಂದಿದ್ಯಾ, ಇವ್ರಿಗೆ ಏನು ಮೋಸ ಮಾಡಿದ್ಯಾ? ನಿನ್ನಿಂದಲೇ ಮೋಸ ಮಾಡಿರೋದು. ಹ್ಞೂ ಆಗಿರೋದು. ಪಾಪ ಅತ್ತೆ ಹೊಲ ಮಾರ್ತಿರ್ಲಿಲ್ವಂತಿ. ಹ್ಞೂ ನೀನೇ ಹೇಳ್ಕೊಟ್ಟು ಹೊಲ ಮಾರು ಅಂತೇಳಿ ಹೇಳಿ ಎಲ್ಲ ನಾನು ನನ್ನ ಸಾಲ ತೀರಿಸ್ಕೋಬೋದು ಅಂತೇಳಿ ಹಿಂಗೆಲ್ಲ ಪ್ಲಾನ್ ಮಾಡಿ ನೀನೇ ಮಾರ್ಸಿರೋದು. ಹ್ಞೂ ಹೊಲನೆಲ್ಲನ ಮಾರ್ಸಿರೋಳು ನೀನೇನೆ. ನೋಡೋಣ ಅದೇನು ಮಾಡ್ತಾಳೆ ಮಾಡಲಿ. ಹ್ಞೂ ನಾವು ಸುಮ್ಮನಿದ್ದಷ್ಟು ಇವಳ್ದು ಅತಿ ಆಗ್ತೈತಿ. ಓ ನಾನು ಅದೇ ಹೆಂಗೆ ಕಾರಣ? ನಡಿಯ ನಮ್ಮ ಅಕ್ಕ ಇನ್ನೇ ಕೇಳೋಣ. ಹ್ಞೂ ನಾನೇನು ಹೊಲ ಮಾರ್ಸಿದ್ನೇನ? ಅವಳು ಮಕ್ಕಳು ಸಾಲ ಮಾಡ್ಕೊಂಡವ್ರೆ ಅಂತೇಳಿ ಹೊಲ ಮಾರಿದ್ದ ಅವಳು. ಹ್ಞೂ ಮತ್ತೆ ಅವರು ಮಾರ್ಕೆ ಮಾರ್ಕೊಂಡು ತಿಂದರು, ಮಾರ್ಕೊಂಡು ತಿಂದಿದ್ಕ ಅದೇ ಹೆಂಗೆ ರಂಗಂಟಿ ಕಾರಣ ಆಗುತ್ತೆ? ಹ್ಞೂ ನೀನು ಮೋಸ ಮಾಡ್ದಲ್ಲ, ಅದಕ್ಕೆ ರಂಗಂಟಿ ಮ್ಯಾಕೆ ಎತ್ತಕಕ್ಕೆ ಬಂದವಳೆ. ಹ್ಞೂ ಮೋಸ್ಗಾತಿ. ಈ ದಿನ ಓಡೋಗಿರಾಳು ಓಡ್ ಬಂದವಳೆ. ಹ್ಞೂ ಓಡೋಗಿದ್ದಾಳು ಓಡ್ ಬಂದವಳೆ. ಓಡೋದಾಳು ಓಡೋದಾಳು ಅಂತ ಅನ್ಬೇಕು ಇವಳನ್ನ.
ಅಲ್ಲ, ಹಿಂಗೆ ಮಾಡ್ಬಾರ್ದು ಕಣಮ್ಮ ನೀನು. ಹ್ಞೂ ಇವಾಗ ನೋಡು, ಇಷ್ಟು ದಿವಸ ಇದ್ದು ಇದು ಮಾಡ್ದರ್ಗೆ ನಾನು ನೀನು ನೆನ್ನೆ ಮೊನ್ನೆ ಬಂದು ಈ ಪಟ್ಟಿ ಜೋರು ಮಾಡಬಾರ್ದು. ಹ್ಞೂ ನಿಂದೇನು ನಡೀತೈತಿ ಅಂತ ಹಿಂಗೆ ಮಾತಾಡ್ತೀಯ? ನೀವೆಲ್ಲ ಯಾವ ಹೊಳೆ ಹೇಳಿದ್ರು ನಾನೇನು ಕೈ ಬಿಡ ಅಂತಾಳಲ್ಲ, ನಾನು ಎಂತಾಳಂಬದು ಗೊತ್ತಿಲ್ಲ. ಅದು ಏನು ಇವರಿಂದ ಮೋಸ ಮಾಡಿದ್ರು ಅದನ್ನು ಕೊಡೋವರೆಗೂ ಬಿಡಲ್ಲ ಇವಾಗ. ಹ್ಞೂ ನನಗೆಲ್ಲ ಗೊತ್ತೈತೆ. ಓ, ಇವ್ರ ಗಂಡನ ಮನೆ ವಿಷಯ ನನಗೆಲ್ಲ ಗೊತ್ತೈತೆ. ನಮ್ಮ ಅಮ್ಮಂದು ಅದೇ ತವ್ರ ಮನೆ. ಹ್ಞೂ ಎಲ್ಲ ಅದೇ ತವ್ರ ಮನೆ ಅಂದಮೇಲೆ ನಾನು ಎಲ್ಲ ವಿಷಯನ ನಾನು ತಿಳ್ಕೊಂಡಿದ್ದೀನಿ. ಹ್ಞೂ ತಿಳ್ಕೊಂಡೆ ನಾನು ಮಾತಾಡೋದು. ನಾನೇನು ಸುಮ್ಮ ಸುಮ್ಮನೆ ಮಾತಾಡೋ ಅಂತವಳಲ್ಲ. ಹೋಗಮ್ಮ ಸುಮ್ಮನೆ, ಈಗ ಅದೇನು ಮಾಡ್ತೀಯ ಮಾಡೋ ಹೋಗು. ಆರು ಏಳು ಏಳವರೆಗೂ ಬಿಡಲ್ಲ, ಮತ್ತೆ ನಮ್ಮ ಅವನ ಮುಂದೆ ಆ ಹೊಲ ಸಿಗೋವರೆಗೂ ಬಿಡಲ್ಲ. ಹ್ಞೂ ಅದೇನು ಮೋಸ ಮಾಡಿರೋವಲ್ಲ ಅದನ್ನು ನೀನು ಕೊಡಬೇಕು. ಹ್ಞೂ ಅದೇನು ನಿನ್ನಿಂದ ಮೋಸ ಆಗೈತೆನ ಮತ್ತೆ ನಮ್ಮ ಮಾಮ್ಗೂ ಕಿಟ್ಟು ಬಿಟ್ಟಿಗೆ ಎಲ್ಲರಿಗೂ ನೀನು ಮೋಸ ಮಾಡಿದ್ಯಾ, ಹೊಲ ಮಾರ್ಸಿದ್ ನೀನೇನೆ, ಅದೆಲ್ಲನ ನೀನು ಇವಾಗ ನೀನೇ ಕಟ್ಕೊಡ್ಬೇಕೆಲ್ಲ ಏನಿದ್ರು. ನಾನು ಏಳಲ್ಲ ಕಣೆ, ಎಳ್ಕೊಂಡು ಹೋಗ್ತೀನಿ, ಬಿಡಲ್ಲ ನಾನು. ಹ್ಞೂ ಬಿಡಲ್ಲ ಕಣೆ, ಎಳ್ಕೊಂಡು ಹೋಗ್ತೀನಿ, ಬಾರೇ ಏಳು. ನೋಡಮ್ಮ, ಈ ದಿನ ಹೋಗಿ ಈಗ ಏನು ಜೋರು ಮಾಡ್ತಾಳೆ ನೋಡು, ಓಡೋದಾಳ್ದು ಏನು ಜೋರು. ಹ್ಞೂ ಈಗ ನೋಡು ರಂಗಂಟಿ ಮೇಲೆ ಪಾಪ ಅದು ಎದ್ರಿಕೆ ಮದ ಅಕ್ಕೇನೆ ಒಳ್ಳೇಳಲ್ಲ ಅಂತ. ಹ್ಞೂ ಗಂಡನ ಮನೆಯಾಗೆ ಈಗ ನೋಡು ಹೊಲ ಬಂದೈತಂತೆ, ಅದನ್ನ ಕಿತ್ಕೊಂಬಕ್ಕಿ. ಹ್ಞೂ ಹಿಂಗೆ ಪ್ಲಾನ್ ಮಾಡಿರೋದು ನೋಡಿ ನೆಂತಾಳಿ ಇವಳು. ಗಣೇಶ ಇಲ್ಲಿ ಬಿಡಬಾರ್ದು, ನಡಿಯ ಹೋಗಿ ನೀನು ಜೋರು ಮಾಡು, ನೀನು ಬಿಡ್ಬೇಡ. ರಂಗಮ್ಮ ಸಪಾಟಿಗೆ ನೀನು ನಿಂತ್ಕ. ಹ್ಞೂ ನಿನಗೂ ಮೋಸ ಮಾಡ್ಯಾನಲ್ಲ ಅವನು, ಇವಾಗ ನನಗೆ ಮೋಸ ಮಾಡ್ಯಾವನೆ, ಮತ್ತೆ ಯಾರು ನನಗೆ ನೋಡ್ಕೊಂತಾರೆ, ನನಗೆ ಯಾರು ಹಾಕ್ಕೊಡ್ತಾರೆ, ನನಗೆ ಯಾರು ನೋಡ್ಕೊಂತಾರೆ ಅಂತ ನೀನು ಮಾತಾಡು. ಹ್ಞೂ ಸುಮ್ಮನೆ ಇರಬೇಡ, ನಿನಗೂ ಮೋಸ ಮಾಡಿಲ್ವ ಅವನು? ಇಲ್ಲ, ನಾನೇನು ರಂಗಂಟಿ ಸಪೋರ್ಟ್ಗೆ ಹೋಗ್ತೀನಿ. ಹ್ಞೂ ಬಿಡಲ್ಲ ನೋಡು. ಹ್ಞೂ ಅವ ಆಂಟಿ ಏನು ಕೊಡಬಾರ್ದು, ಹೊಲಕ್ಕೆ ಕಣ್ಣು ಹಾಕ್ಯಾಳ, ರಂಗಂಟಿರ್ದು ಹೊಲ ಐತಲ್ಲ ಅದಕ್ಕೆ ಕಣ್ಣು ಹಾಕ್ಯಾಳ. ಈಗ ಆತ ಹೊಲ ಫಲ ಇಲ್ದಂಗೆ ಆತಲ್ಲ ಅದಕ್ಕೆ. ಹ್ಞೂ ಏನಾನ ಮಾಡೋಣ ಅಂಬ ಪ್ಲಾನ್ ಮಾಡ್ಕೊಂಡು ಅವನು ಹೆಂಗೋ ಸಿದ್ಧ ಬದ್ದ ಇದ್ದಾನೆ, ಎಲ್ಲನ ಬೋರ್ ಪಾಯಿಂಟ್ ಮಾಡ್ಕೊಡ್ತಾನೆ ಅಂಬ ತಕಲೋನು. ಹ್ಞೂ ಬೋಲು ಇದ್ದಾಳೆ. ಓ ಇವಳು ಸುಮಾರದಾಳಲ್ಲ, ಅದಕ್ಕೇನೆ ಈಗ ರಂಗಂಟಿ ಮೇಲೆ ಜೋರು ಮಾಡ್ತಾಳೆ, ಯಾರೂ ಇಲ್ಲ ಅಂತ ಹೇಳಿ. ಹ್ಞೂ ತಡಿ, ನಾನು ರಂಗಂಟಿ ಸಪೋರ್ಟಿಗೆ ಹೋಗ್ತೀನಿ, ಒಳ್ಳೆಳಲ್ಲ ಇವಳು ವಿಜಿ ಈಸ್ತೀನಿ ಓಡೋಕೆ ಬಂದಿರೋಳು, ಈಗ ಏನು ಜೋರು ಮಾಡ್ತಾಳೆ, ಓಡೋದಾಳು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ರಂಗಂಟಿ ಮೇಲೆ ನನಗೆ ಹೊಲ ಕೊಡಬೇಕು ಅಂತೇಳಿ ಏನೇನೋ ನೆಪ ತಕೊಂಡು ಜಗಳ ಮಾಡ್ತಾ ಇದ್ದಾಳೆ. ಹ್ಞೂ ರಂಗಂಟಿ ಹೆದ್ರಿಕೆ ಮತ್ತು ಪಾಪ. ಹ್ಞೂ ಈಗ ರಂಗಂಟಿನ ಒದ್ದು ಎಳ್ಕೊಂಡು ಹೋಗ್ಯಾವಳೆ. ಹ್ಞೂ ಒಳ್ಳೆಳಲ್ಲ ಇವಳು. ಹ್ಞೂ ವಿಜಯ ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.